ನಮಸ್ಕಾರ ಕರ್ನಾಟಕ. ಇವತ್ತಿನ ವಿಷಯ ಗಾಂಧೀಜಿಯವರು ಕಂಡಂಥ ಕನಸು ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ. ಗಾಂಧೀಜಿಯವರು ಏನು ಕನಸು ಕಂಡಿದ್ರಪ್ಪ? ರಾಮರಾಜ್ಯದ ಕನಸು ಕಂಡಿದ್ದರು. ಈ ದೇಶ ರಾಮರಾಜ್ಯವಾಗಬೇಕಾದರೆ ಈ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಹಳ್ಳಿಗಳಲ್ಲಿ ಹಳ್ಳಿಗಳ ಅಭಿವೃದ್ಧಿ ಆದರೆ ಮಾತ್ರ ನಮ್ಮ ದೇಶ ರಾಮರಾಜ್ಯ ಆಗ್ತಕ್ಕಂಥ ಮಾತನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿಕೊಟ್ಟಿರ್ತಕ್ಕಂಥದ್ದು. ಏನಾಗ್ತಾಯಿದೆ ಈಗ? ಸರ್ಕಾರ ರಾಮರಾಜ್ಯ ಮಾಡುವುದಕ್ಕೆ ಶತಪ್ರಯತ್ನ ಮಾಡಿ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿಗಳಿಗೆ ಸಾಕಷ್ಟು ಹಣವನ್ನು ನೀಡಿ ಪ್ರಯತ್ನಿಸ್ತಿದೆ. ಆದರೂ ಹಳ್ಳಿಗಳು ರಾಮರಾಜ್ಯ ಆಗದೆ ರಾವಣ ರಾಜ್ಯ ಆಗಿಯೇ ಉಳಿಯುತ್ತಿವೆ. ಇದಕ್ಕೆ ಬಲವಾದ ಕಾರಣ ಏನು? ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿಗಳೇ ಇದಕ್ಕೆ ಮುಖ್ಯ ಕಾರಣ ಅಂತಕ್ಕಂಥ ವಿಷಯ. ಇಲ್ಲೊಬ್ಬರು kalaburagi ಜಿಲ್ಲೆಯಲ್ಲಿ ಖಣದಾಳ ಗ್ರಾಮ ಪಂಚಾಯತಿ PDO ಅವರ ವಿರುದ್ಧ ರಾಜು ಗೌಡ್ರು ಅಂತಕ್ಕಂಥವರು CEO ZP kalaburagi ಅವರಿಗೆ ಒಂದು ಅರ್ಜಿ ಸಲ್ಲಿಸಿದ್ದಾರೆ. ಏನು ಸಲ್ಲಿಸಿದ್ದಾರೆ? ಈ ಏನು ಖಣದಾಳ ಗ್ರಾಮ ಪಂಚಾಯತಿ PDO ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರಭುದೇವ ರೆಡ್ಡಿ ಎ ದೇಸಾಯಿ ಅವರು ಸುಮಾರು 5 ವರ್ಷಗಳ ಕಾಲ ಅದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಮತ್ತು ಇವ್ರ ವಿರುದ್ಧ ಏನು ಅರ್ಜಿ ಕೊಟ್ಟಿದ್ದಾರೆ ಅವರು? ಮುಖ್ಯವಾಗಿ ಏನಾಗಿದೆ, ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಹಣ ಅಂದರೆ ರಾಜಸ್ವ. ಈಗ ಏನೇ ಪ್ಲಾಟು ರಿಜಿಸ್ಟರ್ ಆಗಿರ್ತಕ್ಕಂಥ ಪ್ಲಾಟ್ಗಳಿಗೆ 9 and 11A 11B ಕೊಡ್ತಕ್ಕಂಥ ಒಂದು ಕೆಲಸದಿಂದ ರಾಜಸ್ವ ಆ ಪಂಚಾಯತಿಗೆ ಬರ್ತದೆ, ಹಣ ತುಂಬ್ತಾರೆ, ಅದರಿಂದ ಡೆವಲಪ್ಮೆಂಟ್ ಮಾಡ್ಬೋದು, ರಾಮರಾಜ್ಯ ಅಲ್ಲಿ ಆಗ್ಬೋದು. ಆದರೆ ಕಾನೂನಿನ ಪರ್ಯಾಯ ಇರ್ತಕ್ಕಂಥ, ಕಾನೂನಿನ ಪ್ರಕಾರ ಇರ್ತಕ್ಕಂಥದ್ದನ್ನು ಮೀರಿಸಿ ಅದನ್ನು ಉಲ್ಲಂಘನೆ ಮಾಡಿ ಈ ಪ್ರಭುದೇವ ರೆಡ್ಡಿ ದೇಸಾಯಿಯವರು 11B ನೀಡಿರುತ್ತಾರೆಂದು ರಾಜುಗೌಡರು ಆರೋಪ ಇರುತ್ತದೆ. ಅವರೇನು ಹೇಳ್ತಾರೆ, ಇದನ್ನು ಕುಲಂಕುಷವಾಗಿ CEO ಸಾಹೇಬರು ಒಂದು ಸಮಿತಿ ಮಾಡಿ ತನಿಖೆ ಮಾಡಿಸಿದರೆ ಮಾತ್ರ ಇದು ಹೊರಗಡೆ ಬರ್ತದೆ. ಸುಮಾರು ಲಕ್ಷ ಅಲ್ಲ, ಕೋಟಿಗಟ್ಟಲೆ ಆದಾಯ ಆ ಗ್ರಾಮ ಪಂಚಾಯತಿಗೆ ಬರ್ತದೆ. ಅದನ್ನು ಕೆಲವೊಬ್ಬರು ಲೇಔಟ್ ಮಾಡೋರು ಇರ್ತಾರಲ್ಲ, ಏನೇ ಮಾಡಿಸ್ಬಿಡೋದು, ಮುಂದಿನ ದಿನ ಮಾಡೋದಿಲ್ಲ, ಡೆವಲಪ್ಮೆಂಟ್ ಮಾಡೋದಿಲ್ಲ, ಅದೇ ಕಂಟಿಯಲ್ಲಿ ಹೋಗಿ ಟೇಪ್ ಹಾಕಿ ಅಳೆದು ಕೊಟ್ಟು ಏನು ರಿಯಲ್ ಎಸ್ಟೇಟ್ ಕೆಲವೊಬ್ಬರು ಇದ್ದಾರಲ್ಲ ಇಲ್ಲಿ, ಅವರಿಂದ ಅವರ ಜೊತೆಗೆ ವ್ಯವಹಾರ ಮಾಡಿಕೊಂಡು ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು 11B ನೀಡುತ್ತಾರೆ. ಇದು ಸತ್ಯನ ಅಸತ್ಯನ ಅಂತಕ್ಕಂಥ ವಿಷಯ ತನಿಖೆಯಿಂದ ಮಾತ್ರ ಹೊರ ಬರಬಹುದು. ಇನ್ನೊಂದು ಬಹಳ ವಿಚಿತ್ರ ಅಂದ್ರೆ, ಎರಡೆರಡೇ ವರ್ಷನಾಗ PDOಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, 5 ವರ್ಷ ಹೆಂಗೆ ಉಳಿದ್ರಿ ಇವರು? ಕಾನೂನಲ್ಲಿ ಅವಕಾಶ ಏನಿದೆ, 3 ವರ್ಷ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಇವರು 5 ವರ್ಷ ಹೆಂಗೆ ಕೆಲಸ ಮಾಡ್ತಾರಲ್ಲಿ? ಹಾಂ ಅಲ್ರಿ, ಒಂದು ಲೇಔಟ್ ನಿಮ್ಗೆ ನಾನು ತೋರಿಸ್ತೀನಿ, ಅಂಥ ಕಂಟಿ ಇರ್ತಕ್ಕಂಥ, ಅಂಥ ಗಲೀಜು ಇರ್ತಕ್ಕಂಥ, ಅಂಥ ಹುಲ್ಲು ಬೆಳೆದಿರ್ತಕ್ಕಂಥ ಒಂದು ಲೇಔಟಿಗೆ 11B ತೆಗಿತಾರ. ಒಬ್ಬೊಬ್ಬರ ಹೆಸರಲ್ಲಿ 8-8 ಇದೆ ಅಂತ ಮಾತ್ರ. ಈಗ ಚಲೋ ಚಲೋರಿಗೆ ಒಂದು ಪ್ಲಾಟ್ ತೊಗೊಳಕ್ಕಾಗಲ್ದು, ಎಂಟೆಂಟು ಪ್ಲಾಟದ್ದು ಇವರು 11B ಕೊಟ್ಟಿರ್ತಕ್ಕಂಥದ್ದು ನಮ್ಮಲ್ಲಿ ದಾಖಲಾತಿದೆ. ಇವರು ಏನೇನು ಮಾಡಿದ್ದಾರೆ, ಬಹಳಷ್ಟು ಮಾಡಿದ್ದಾರೆ. ಕರ ವಸೂಲಿ ಮಾಡಿ ಅದರಲ್ಲಿ ಅವ್ಯವಹಾರ ಮಾಡಿದ್ದಾರೆ. ಆ ಹಣ ನಿಗದಿತ ಒಂದು ಅವಧಿಯಲ್ಲಿ ಬ್ಯಾಂಕಿಗೆ ತುಂಬಿರುವುದಿಲ್ಲ. ಕರ ವಸೂಲಿಯಿಂದ ಬಂದ ಹಣವನ್ನು ಸುಮಾರು 48 ಗಂಟೆಗಳ ಒಳಗೆ ಬ್ಯಾಂಕಿಗೆ ಅದನ್ನು ಹಾಕಬೇಕು, ಇವರು ಹಾಕಿರುವುದಿಲ್ಲ ಅಂತಕ್ಕಂಥ ರಾಜುಗೌಡರ ಆರೋಪ ಇದೆ. ಇದನ್ನು ತನಿಖೆ ಆಗಬೇಕು. ನೀರು ಸರಬರಾಜು ಮಾಡುವಲ್ಲಿ, ವಿದ್ಯುತ್ ಬಲ್ಬ್ ಖರೀದಿ ಮಾಡುವುದರಲ್ಲಿ, ಚರಂಡಿ ಸ್ವಚ್ಛತೆ ಮಾಡುವುದರಲ್ಲಿಯೂ ಕೂಡ, ಚರಂಡಿಯಲ್ಲಿಯೂ ಕೂಡ ಈ PDO ಸಾಹೇಬರು ಬಿಟ್ಟಿರುವುದಿಲ್ಲ, ಬಾಯಿ ಹಾಕಿದ್ದಾರೆ ಅಂತಕ್ಕಂಥ ಒಂದು ಆರೋಪ ರಾಜುಗೌಡರು ಮಾಡಿರ್ತಾರೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು, 15ನೇ ಹಣಕಾಸು ಯೋಜನೆಗಳು, ಒಂದ ಎರಡ ಸುಮಾರು ಆರೋಪ ಮಾಡಿ ರಾಜುಗೌಡರು ಈ ಗ್ರಾಮ ಪಂಚಾಯತಿ PDO ಅವರ ಮೇಲೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಬಹುಶಃ ಬಹಳ ಸೂಕ್ಷ್ಮಮತಿ ಇರ್ತಕ್ಕಂಥ, ಬಹಳ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿರ್ತಕ್ಕಂಥ ಭಂವರ್ ಸಿಂಗ್ ಮೀನಾ ಸಾಹೇಬರು ಇದಕ್ಕೆ ಈ ಬಗ್ಗೆ ಗಮನ ಹರಿಸಿ ದಕ್ಷ ಅಧಿಕಾರಿಗಳಿಂದ ತನಿಖೆ ಮಾಡಿಸ್ತಾರೋ ಅಥವಾ ಇದೊಂದು ಶಾಂಪಲ್ಗಾಗಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಬರೆದು ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರೋ ಅಂತಕ್ಕಂಥದ್ದು ಈ ನಾಡಿನ ಜನತೆ ಕಾದು ನೋಡ್ತಾ ಇದೆ. ಇದು ಏನಾಗ್ತಾ ಇದೆ, ಪ್ರಭುದೇವ್ ರೆಡ್ಡಿ ದೇಸಾಯಿ ಅವರು ಏನಿದೆ ಅಂತಕ್ಕಂಥದ್ದು ತನಿಖೆಯಿಂದ ಹೊರಗೆ ಬರಬೇಕು. ಇಂಥವ್ರು ತಪ್ಪು ಮಾಡಿದರೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಒಳ್ಳೆ ಕೆಲಸ ಮಾಡಿದರೆ ಶಬಾಷ್ ಅಂತ ಹೇಳ್ಬೇಕು. ಬಟ್ ಇದನ್ನು ಮಾತ್ರ ಸುಮ್ಮನೆ ಬಿಡುವಾಗಿಲ್ಲ. ಯಾಕಂದ್ರೆ ಬಹಳ ಕಡೆ ಕೇಳಿ ಬರ್ತಾ ಇದೆ, ಗ್ರಾಮ ಪಂಚಾಯತಿಗಳೇ ಅದರಲ್ಲಿ ಇರ್ತಕ್ಕಂಥ ಅವ್ಯವಹಾರವೇ 11B ಮುಖ್ಯ. ಆ ನಂತರ ಇದು ಗಟಾರು, ಆ ನಂತರ ಇದು ಚರಂಡಿ, ಆ ನಂತರ ಮತ್ತೊಂದು ಮಗದೊಂದು ಮಾಡ್ತಾರೆ. ಬಟ್ ಇದರಲ್ಲಿ ಮಾತ್ರ ಮೇನ್ ಇದೆ. ಆದ್ದರಿಂದ ದಯವಿಟ್ಟು ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ CEO ಸಾಹೇಬರು, ಜಿಲ್ಲಾ ಪಂಚಾಯತ್ kalaburagi ಈ ಬಗ್ಗೆ ಗಮನ ಹರಿಸಿ ತನಿಖೆ ಮಾಡಿಸ್ತಾರಂತಕ್ಕಂಥ ನಂಬಿಕೆ ನಮ್ಮಲ್ಲಿದೆ.